ಅಂಜನಿ ಗರ್ಭ ಸಂಭೂತ ಸುಗ್ರೀವ ಸಚಿವೋತ್ತಮ ರಾಮಪುರಂ ಸುಭ್ಯಂ ಹನುಮಾನ್ ಪಾಯಿಮಾಂ ಸದಾ. ಇದು ಶ್ರೀ ಹೊಳೆ ಆಂಜನೇಯ ಶ್ರೀ ಕ್ಷೇತ್ರ, ಮಂಡ್ಯ ಜಿಲ್ಲೆಯಲ್ಲಿರುವಂಥ ಮದ್ದೂರು ತಾಲೂಕಿನಲ್ಲಿರುವಂಥ ದೇವಸ್ಥಾನ ಇದು. ಶ್ರೀಪಾದರಾಜರು ವ್ಯಾಸರಾಜರು ಇಬ್ಬರು ಸೇರಿ ಪ್ರತಿಷ್ಠೆ ಮಾಡಿರೋ ಪ್ರಾಣದೇವರು. ಐನೂರೈವತ್ತು ವರ್ಷ ಆಗಿದೆ. ದೇವರು ಮೂರು ಅವತಾರ, ಹನುಮ, ಭೀಮ, ಮಧ್ವ. ದೇವರು ಬಲಗೈ ಎರಡು ಬೆರಳು ಉದ್ದ ಇದೆ, ಮಧ್ವ ಅವತಾರ. ಎಡಗೈ ಸೌಗಂಧಿಕಾ ಪುಷ್ಪದಿಂದ ಭೀಮ ಅವತಾರ. ಬಾಲತುದಿಲ್ ಗಂಟೆ ಇದೆ, ವ್ಯಾಸರಾಜ ಪ್ರತಿಷ್ಠಾಪನೆ. ಮೇಲ್ಗಡೆ ಸೂರ್ಯ ಚಂದ್ರ ಚಕ್ರ ಶಂಕರದಿಂದ ಶ್ರೀಪಾದರಾಜ ಪ್ರತಿಷ್ಠೆ ಮಾಡೋದಕ್ಕೆ ಸಂಕೇತ. ಈ ದೇವಸ್ಥಾನದ ವಿಶೇಷ ಏನು ಅಂದರೆ, ನಾಲ್ಕು ಕಾಣಿ ಚೇಂಜ್ ನಾವು ಕೊಡ್ತೀವಿ. ಅದ್ರ ಜೊತೆಗೆ ಬಂದು ಭಕ್ತಾದಿಗಳು ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಅದ್ರ ಜೊತೆಗೆ ಯಾವ್ದಾದ್ರು ಒಂದು ಕಾಯಿನೋ ನೋಟೋ ಇಟ್ಕೊಂಡು ಅದನ್ನ ಐದು ಪ್ರದಕ್ಷಿಣೆ ಮಾಡಿ ಅಲ್ಲೊಂದು ಬೌಲ್ ಇಟ್ಟಿರ್ತೀವಿ, ಅದಕ್ಕೆ ಹಾಕಿದ್ರೆ ನಾವು ಆಮೇಲೆ ದೇವ್ರ ಹತ್ರ ಅದನ್ನ ತೊಗೊಂಡೋಗಿರ್ತೀವಿ. ಅವ್ರ ಕೆಲಸ ಆಗತ್ತೆ. ಆಮೇಲೆ ಬಂದು ಅವ್ರ ಕೈಲಿ ಏನಾಗುತ್ತೋ ಆ ಸೇವೆಗಳು ಮಾಡುವಂಥದ್ದು ಈ ದೇವಸ್ಥಾನದ ಪದ್ಧತಿ. ಇಲ್ಲಿ ವಿಶೇಷವಾಗಿ ಮಧು ಅಭಿಷೇಕ, ವಾಯುಸ್ತುತಿ ಪುನಶ್ಚರಣ, ಮಧು ಅಭಿಷೇಕ ಮಧ್ವ ಸಂಪ್ರದಾಯದಂತೆ ಪ್ರತಿ ದಿವಸ ಏಕಾದಶಿ ಹೊರತುಪಡಿಸಿ ಪ್ರತಿ ದಿವಸ ಇಲ್ಲಿ ಮಧು ಅಭಿಷೇಕ ನಡೆಯುತ್ತೆ. ಆಮೇಲೆ ಹನುಮತ್ ಜಯಂತಿ, ರಾಮನವಮಿ, ಆಮೇಲೆ ಕಾರ್ತಿಕ್ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆಗಳು, ರಾಮೋತ್ಸವ ಎಲ್ಲ ನಡೆಯೋದು ಇಲ್ಲಿ ವಿಶೇಷ. ಶನಿವಾರ, ಭಾನುವಾರ, ಮಂಗಳವಾರ ಭಕ್ತಾದಿಗಳು ಬಂದು ಭಕ್ತಾದಿಗಳಿಗೆ ಇಲ್ಲಿ ಪ್ರಸಾದ ವ್ಯವಸ್ಥೆಗಳು ಇರುತ್ತೆ. ಇಲ್ಲಿ ಮಹಾರಾಜರಿಂದ ಹಿಡಿದು ಕ್ರಿಕೆಟ್ ಪ್ಲೇಯರ್ಸು, ಫಿಲಮ್ ಆ್ಯಕ್ಟರ್ಸು ಎಲ್ಲರೂ ಸದಾ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ಅವ್ರಿಗೆಲ್ಲ ಒಳ್ಳೆಯದಾಗಿದೆ. ರಾಜಕಾರಣಿಗಳು ಸತ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಒಳ್ಳೆಯದಾಗಿದೆ ಅಂತ ಹೇಳಿದ್ದಾರೆ. ಬರೋ ಭಕ್ತಾದಿಗಳಿಗೆಲ್ಲ ಒಳ್ಳೆಯದಾಗಿದೆ, ಎಲ್ಲರಿಗೂ ಒಳ್ಳೆಯದಾಗಿದೆ. ನಾವು ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಪ್ರದೀಪಾಚಾರ ಅಂತ, ಹೊಳೆಆಂಜನೇಯ ದೇವಸ್ಥಾನ, ಮದ್ದೂರು.
ಸರ್, ಇದು ಟೈಮಿಂಗ್ ಏನಿರುತ್ತೆ?
ಸಮಯ ಬೆಳಿಗ್ಗೆ ಏಳು ಮೂವತ್ತರಿಂದ ಒಂದು, ನಾಲ್ಕು ಮೂವತ್ತರಿಂದ ಏಳು.
ಈ ದೂರವಾಣಿ ಸಂಖ್ಯೆ ಏನಿದೆ ದೇವಸ್ಥಾನ?
ಆ ದೇವಸ್ಥಾನ ದೂರವಾಣಿ ಸಂಖ್ಯೆ double nine one double six double zero one eight four.